ಹಲೋ, ನಮಸ್ಕಾರ. Prayatna education G P S T R and H S T R ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ವೇದಕಾಲದ ಸಂಸ್ಕೃತಿ ಅಧ್ಯಾಯ ನಾಲ್ಕು ಆರನೇ ತರಗತಿಯ ವೇದಕಾಲದ ಸಂಸ್ಕೃತಿಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಪ್ರಮುಖವಾಗಿ ಎಕ್ಸಾಮ್ ಹತ್ರ ಬರ್ತಾಯಿವೆ. ಇಲ್ಲಿ ನಾವು ಎಕ್ಸಾಮ್ ಹತ್ರ ಬರೋದು ಬರ್ತಾಯಿವೆ ಅನ್ನೋದಕ್ಕಿಂತ ಮುಂಚಿತವಾಗಿ ನಾವು ಏನು ಸ್ಟಡಿ ಮಾಡ್ತಾ ಇದ್ದೀವಿ, ನಾವು ಯಾವ ಮಟ್ಟಕ್ಕೆ ಓದ್ತಾ ಇದ್ದೀವಿ ಅನ್ನೋದು ಮುಖ್ಯ. ಅಂದರೆ ಕನ್ಫರ್ಮ್ ಆದ ತಕ್ಷಣ ಓದೋದಲ್ಲ, ನಮ್ಮ ಅಭ್ಯಾಸ ನಿರಂತರವಾಗಿರಬೇಕು. ಇಲ್ಲಿ ನಮ್ಮ ಅಭ್ಯಾಸ ನಿರಂತರವಾಗಿರಬೇಕು. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತದೆ ಎಂದು ದೇವನೂರು ಮಹಾದೇವನವರು ಹೇಳಿದಾರಲ್ಲ, ಅದೇ ಥರ ನಮ್ಮ ಇವತ್ತು ಫೇಲ್ ಆಗ್ಬೋದು, ನಾಳೆ ಫೇಲ್ ಆಗ್ಬೋದು, ಬಟ್ ಪ್ರಯತ್ನ ಒಂದಾದರೂ ಒಂದಿನ ಸಿಕ್ಕೇ ಸಿಗುತ್ತಾ. ಬಟ್ ನಮ್ಮ ಪ್ರಯತ್ನ ಮಾತ್ರ ನಿಲ್ಸೋಕೆ ಹೋಗ್ಬಾರ್ದು. ಇನ್ನು ವೇದಕಾಲದ ಸಂಸ್ಕೃತಿ, ಮಧ್ಯ ಏಷ್ಯಾ ಮೂಲದ ಆರ್ಯ ಜನಾಂಗ ಆಗಮನದೊಂದಿಗೆ ಭಾರತದಲ್ಲಿ ಹೊಸ ಸಂಸ್ಕೃತಿಯೊಂದು ಆರಂಭವಾಯಿತು. ಇದನ್ನು ವೇದಕಾಲದ ಸಂಸ್ಕೃತಿ ಎಂದು ಕರೆಯಲಾಗಿದೆ. ಮಧ್ಯ ಏಷ್ಯಾ ಮೂಲದ ಆರ್ಯ ಜನಾಂಗದ ಆಗಮನದೊಂದಿಗೆ ಭಾರತದಲ್ಲಿ ಒಂದು ಹೊಸ ಸಂಸ್ಕೃತಿ ಆರಂಭ ಆಗುತ್ತಾ, ಆ ಒಂದು ಸಂಸ್ಕೃತಿಗೆ ವೇದಕಾಲದ ಸಂಸ್ಕೃತಿ ಅಂತ ಕರೀತಾರೆ. ವೇದಗಳ ಸಂಸ್ಕೃತಿಯ ಮೊದಲು ಸರಸ್ವತಿ ನದಿ ಬಯಲಿನಲ್ಲಿ, ತದನಂತರ ಗಂಗಾ ನದಿ ಬಯಲಿನಲ್ಲಿ ತಲೆ ಎತ್ತಿತು. ವೇದಗಳ ಸಂಸ್ಕೃತಿ ಮೊದಲು ಸರಸ್ವತಿ ನದಿ ಬಯಲಿನಲ್ಲಿ, ತದನಂತರ ಗಂಗಾ ನದಿ ಬಯಲಿನಲ್ಲಿ ತಲೆ ಎತ್ತಿತು. ಇನ್ನು ವೇದ ಸಾಹಿತ್ಯ ರೂಪುಗೊಂಡ ಕಾಲವನ್ನು ವೇದ ಕಾಲವೆಂದು ಕರೆಯುತ್ತಾರೆ. ಇಂಪಾರ್ಟೆಂಟ್ ಗಮನಿಸ್ಬೇಕು ನಾವಿಲ್ಲಿ. ವೇದ ಎಂದರೆ ಜ್ಞಾನ, ವೇದ ಎಂದರೆ ಜ್ಞಾನ. ವೇದಗಳು ನಾಲ್ಕು ಇವೆ. ಒಂದು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತೇಳಿ ವೇದಗಳು ನಾಲ್ಕು ಇದಾವೆ, ನೀವು ಕಾಣ್ಬೋದು. ಇನ್ನು ಇವುಗಳಲ್ಲಿ ಋಗ್ವೇದವು ಪ್ರಾಚೀನವಾದದ್ದು. ಸಂಸ್ಕೃತ ಭಾಷೆಯಲ್ಲಿರುವ ಈ ವೇದಗಳು ಸಾವಿರಾರು ವರ್ಷಗಳ ಕಾಲ ಮೌಖಿಕವಾಗಿಯೇ ಇದ್ದವು. ಋಗ್ವೇದದಲ್ಲಿ ಹೆಚ್ಚು ಬಾರಿ ಉಲ್ಲೇಖಗೊಂಡಿರುವ ನದಿ ಸರಸ್ವತಿ ನದಿ. ಪ್ರಶ್ನೆ ಕೇಳ್ಬೋದು, ಋಗ್ವೇದದಲ್ಲಿ ಹೆಚ್ಚು ಬಾರಿ ಉಲ್ಲೇಖಗೊಂಡಿರುವ ನದಿ ಯಾವುದಪ್ಪ ಅಂತಂದರೆ ಸರಸ್ವತಿ ನದಿ. ಪ್ರಸ್ತುತ ರಾಜಸ್ಥಾನದ ತಾರ್ ಮರುಭೂಮಿಯಲ್ಲಿ ಕಣ್ಮರೆಯಾಗಿರುವ ಗಗ್ಗರ್ ಆಕ್ರಾ ನದಿಯೇ ಪ್ರಾಚೀನ ಸರಸ್ವತಿ ನದಿ ಎಂದು ನಂಬಲಾಗಿದೆ. ನೋಡಿ, ಋಗ್ವೇದ ಕಾಲದಲ್ಲಿ ಹೆಚ್ಚು ಉಲ್ಲೇಖಗೊಂಡಿರುವ ನದಿಯು ಸಹ ಸರಸ್ವತಿ ನದಿ. ಇದು ಪ್ರಸ್ತುತ ರಾಜಸ್ಥಾನದ ತಾರ್ ಮರುಭೂಮಿಯಲ್ಲಿ ಕಣ್ಮರೆಯಾಗಿರುವ ಗಗ್ಗರ್ ಅಥವಾ ಆಕ್ರಾ ನದಿಯೇ ಈ ಪ್ರಾಚೀನ ಸರಸ್ವತಿ ನದಿ ಎಂದು ನಂಬಲಾಗಿದೆ. ಆದರೂ ಅಫ್ಘಾನಿಸ್ತಾನದಲ್ಲಿ ಹರಿ ಹರಿಯುವ ಎಲ್ಮೆಂಡ್ ನದಿಯೇ ಪ್ರಾಚೀನ ಸರಸ್ವತಿ ಎಂದು ಅಭಿಪ್ರಾಯ. ಇನ್ನೊಂದು ಸ ಇನ್ನೊಂದು ಭಾಗದಲ್ಲಿ ಹೇಳ್ಬೇಕಂತಂದರೆ ಅಫ್ಘಾನಿಸ್ತಾನದಲ್ಲಿ ಹರಿಯುವ ಹೆಲ್ಮಂಡ್ ನದಿಯು ಅದನ್ನು ಪ್ರಾಚೀನ ಸರಸ್ವತಿ ನದಿ ಎಂದು ಕೆಲವರ ಅಭಿಪ್ರಾಯ ಇದೆ.
ಇನ್ನು ಆರ್ಯರ ಕಾಲದಲ್ಲಿ ಕಾಲದಲ್ಲಿ ನಾಲ್ಕು ವೇದಗಳು ಹಾಗೂ ಅವುಗಳಿಗೆ ಸಂಬಂಧಿತ ಸಾಹಿತ್ಯ ರಚನೆ ಆಯಿತು. ನಾಲ್ಕು ವೇದಗಳು ಅವುಗಳಿಗೆ ಸಂಬಂಧಿತ ಸಾಹಿತ್ಯ ರಚನೆ ಆಯಿತು. ವೇದ ಕಾಲದ ಇತಿಹಾಸವನ್ನು ತಿಳಿಯಲು ವೈದಿಕ ಸಾಹಿತ್ಯವೇ ಆಧಾರ. ವೇದ ಕಾಲದ ಇತಿಹಾಸವನ್ನು ತಿಳಿಯಲು ವೈದಿಕ ಸಾಹಿತ್ಯವೇ ಆಧಾರ. ಋಗ್ವೇದ ಕಾಲವನ್ನು ಪೂರ್ವ ವೇದ ಕಾಲವೆಂದು, ಅನಂತರ ವೇದ ಕಾಲವನ್ನು ಉತ್ತರ ವೇದ ಕಾಲವೆಂದು ಕರೆದಿದ್ದೇವೆ. ನೋಡಿ, ಗಮನಿಸಿಲ್ಲಿ, ಋಗ್ವೇದ ಕಾಲವನ್ನು ಪೂರ್ವ ವೇದ ಕಾಲ, ಅನಂತರ ವೇದ ಕಾಲವನ್ನು ಉತ್ತರ ವೇದ ಕಾಲವೆಂದು ಕರೆದಿದ್ದೇವೆ ನಾವಿಲ್ಲಿ. ಇನ್ನು ಪೂರ್ವ ವೇದ ಕಾಲ, ಪೂರ್ವ ವೇದ ಕಾಲ ಸಾಮಾಜಿಕ ಜೀವನ. ಪೂರ್ವವೇದ ಕಾಲದಲ್ಲಿ ಕುಟುಂಬವು ಸಮಾಜದ ಮೂಲ ಘಟಕವಾಗಿತ್ತು. ನೋಡಿ, ಪೂರ್ವ ವೇದ ಕಾಲದಲ್ಲಿ ಕುಟುಂಬವು ಸಮಾಜದ ಮೂಲ ಘಟಕವಾಗಿತ್ತು. ತಂದೆಯು ಕುಟುಂಬದ ಮುಖ್ಯಸ್ಥನಾಗಿದ್ದನು. ಪೂರ್ವವೇದ ಕಾಲದಲ್ಲಿ ತಂದೆಯು ಕುಟುಂಬದ ಮುಖ್ಯಸ್ಥನಾಗಿದ್ದನು. ಅವಿಭಕ್ತ ಕುಟುಂಬ ವ್ಯವಸ್ಥೆ ಸಮಾಜದಲ್ಲಿ ರೂಢಿಯಲ್ಲಿತ್ತು. ನೋಡಿ, ಪೂರ್ವ ವೇದ ಕಾಲದಲ್ಲಿ ಸಮಾಜದ ಮೂಲ ಘಟಕ ಕುಟುಂಬ ಆಗಿತ್ತು. ಕುಟುಂಬದ ಮುಖ್ಯಸ್ಥ ತಂದೆ ಆಗಿರ್ತಾನೆ. ಅವಿಭಕ್ತ ಕುಟುಂಬ ವ್ಯವಸ್ಥೆ ಸಮಾಜದಲ್ಲಿ ರೂಢಿಯಲ್ಲಿತ್ತು. ಯುದ್ಧದಲ್ಲಿ ತಾವು ಗೆದ್ದ ದಾಸ ದಾಸಿಯರನ್ನು ಗುಲಾಮರಂತೆ ನೋಡುತ್ತಿದ್ದರು. ಯುದ್ಧದಲ್ಲಿ ತಾವು ಗೆದ್ದಂತಹ ದಾಸ ದಾಸಿಯರನ್ನಲ್ಲಿ ಗುಲಾಮರನ್ನಾಗಿ ನೋಡುತ್ತಿದ್ದರು. ಇನ್ನು ಪೂರ್ವ ವೇದ ಕಾಲದಲ್ಲಿ ಸ್ತ್ರೀ ಸ್ತ್ರೀಯರ ಸ್ಥಾನಮಾನಕ್ಕೆ ಸಂಬಂಧಿಸಿದಂತೆ ಮಹಿಳೆಯರಿಗೆ ಸಮಾಜದಲ್ಲಿ ಸೂಕ್ತ ಸ್ಥಾನಮಾನಗಳಿದ್ದವು. ಪೂರ್ವವೇದ ಕಾಲದಲ್ಲಿ ಇವರು ರಾಜಕೀಯ ಸಂಸ್ಥೆಗಳಲ್ಲಿಯೂ ಭಾಗವಹಿಸುತ್ತಿದ್ದರು. ವಿಧವಾ ವಿವಾಹ ಆಚರಣೆಯಲ್ಲಿತ್ತು. ಹೆಣ್ಣು ಮಕ್ಕಳು ಸಹ ವೇದಾಧ್ಯಯನ ಮಾಡುತ್ತಿದ್ದರು. ಘೋಷ್ಯ, ಅಪಾಲ, ಲೋಪಮುದ್ರ, ಇಂದ್ರಾಣಿ, ವಿಶ್ವವರ ಮುಂತಾದವರು ವೇದಕಾಲದ ಮಹಿಳಾ ವಿಶ್ವ ವಿದ್ವಾಮಣಿಗಳು. ಪ್ರಶ್ನೆ ಕೇಳ್ತಾ ನೋಡಿದ್ದು, ಭಾಳಷ್ಟು ಸಾರಿ ಪ್ರಶ್ನೆ ಬಂದಿದೆ ಇದು. ಪೂರ್ವ ವೇದ ಕಾಲದಲ್ಲಿ ಘೋಷ, ಅಪಾಲ, ಲೋಪಮುದ್ರ, ಇಂದ್ರಾಣಿ, ವಿಶ್ವವರ ಮುಂತಾದವರು ವೇದಕಾಲದ ಮಹಿಳಾ ವಿದ್ವಾನಿಗಳಾಗಿದ್ದರು. ಇನ್ನು ರಾಜಕೀಯ ಸಂಸ್ಥೆಗಳಾದ ಸಭಾ ಮತ್ತು ಸಮಿತಿಗಳಲ್ಲಿ ಮಹಿಳೆಯರು ಭಾಗವಹಿಸುತ್ತಿದ್ದರು. ರಾಜಕೀಯ ಸಂಸ್ಥೆಗಳು ಯಾವಪ್ಪ ಅಂದರೆ ಸಭಾ ಮತ್ತು ಸಮಿತಿಗಳಲ್ಲಿ, ಇದರಲ್ಲಿ ಮಹಿಳೆಯರು ಭಾಗವಹಿಸುತ್ತಿದ್ದರು. ಬಾಲ್ಯ ವಿವಾಹವಾಗಲಿ ಸಹಗಮನ ಪದ್ಧತಿಯಾಗಲಿ ಈ ಕಾಲದಲ್ಲಿ ಇರಲಿಲ್ಲ. ವಿಧವಾ ಪುನರ್ವಿವಾಹ ಪದ್ಧತಿ ಇತ್ತು. ಬಾಲ್ಯ ವಿವಾಹ ಮತ್ತು ಸಹಗಮನ ಪದ್ಧತಿ ಈ ಕಾಲದಲ್ಲಿ ಇರಲಿಲ್ಲ, ಪೂರ್ವವೇದ ಕಾಲದಲ್ಲಿ ಇರಲಿಲ್ಲ. ಇನ್ನು ಪೂರ್ವವೇದ ಕಾಲದ ಆರ್ಥಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಪಶುಪಾಲನೆ ಮತ್ತು ಬೇಸಾಯವು ಆರ್ಯರ ಮುಖ್ಯ ಉದ್ಯೋಗವಾಗಿತ್ತು. ಪಶುಪಾಲನೆ ಮತ್ತು ಬೇಸಾಯ ಆರ್ಯರ ಮುಖ್ಯ ಒಂದು ಉದ್ಯೋಗವಾಗಿತ್ತು. ಹಲವು ಬಗೆಯ ಧಾನ್ಯಗಳನ್ನು ಇವರು ಬೆಳೆಯುತ್ತಿದ್ದರು. ಹಲವು ಬಗೆಯ ಧಾನ್ಯಗಳನ್ನು ಇವರು ಬೆಳೆಯುತ್ತಿದ್ದರು. ಕಬ್ಬಿಣ ಮುಂತಾದ ಲೋಹಗಳ ಉಪಯೋಗವನ್ನು ಅರಿತಿದ್ದರು ಇವರು. ಕಬ್ಬಿಣ ಮತ್ತು ಮುಂತಾದ ಲೋಹಗಳ ವಿವರಗಳನ್ನು ಅರಿತಿದ್ದು ಉಪಯೋಗವನ್ನು ಅರಿತಿದ್ದರು. ಹತ್ತಿ, ಉಣ್ಣೆ ನೇಯುವುದು, ಬಡಗಿಗಳು, ಕಮ್ಮಾರರು, ಕುಮ್ಮಾರರು ಇದ್ದರು. ಹತ್ತಿ ಮತ್ತು ಉಣ್ಣೆ ನೇಯುವವರು, ಬಡಗಿಗಳು, ಕಮ್ಮಾರರು, ಕುಂಬಾರರು ಇತರರು ಇದ್ದರು. ವೃತ್ತಿಗಳಲ್ಲಿ ಕೃಷಿ, ವೈದ್ಯಕೀಯ ಮತ್ತು ಪುರೋಹಿತ ವೃತ್ತಿಗಳು ಮುಖ್ಯವಾಗಿದ್ದವು. ವೃತ್ತಿಗಳಲ್ಲಿ ಕೃಷಿ, ವೈದ್ಯಕೀಯ ಮತ್ತು ಪುರೋಹಿತ ವೃತ್ತಿಗಳು ಮುಖ್ಯವಾಗಿದ್ದವು. ಆದರೆ ಯಾರೇ ಆಗಲಿ ಯಾವ ವೃತ್ತಿಯನ್ನಾದರೂ ಮಾಡಬಹುದಿತ್ತು. ಯಾರೇ ಆಗಲಿ ಯಾವ ವೃತ್ತಿಯನ್ನಾದರೂ ಮಾಡಬಹುದಿತ್ತು. ಹಸುಗಳನ್ನು ಸಂಪತ್ತು ಎಂದು ಪರಿಗಣಿಸುತ್ತಿದ್ದರು. ಹಸುಗಳನ್ನು ಸಂಪತ್ತು ಎಂದು ಪರಿಗಣಿಸುತ್ತಿದ್ದರು. ಅವುಗಳಿಗಾಗಿ ಯುದ್ಧಗಳು ನಡೆಯುತ್ತಿದ್ದವು. ಅವುಗಳಿಗಾಗಿ ಯುದ್ಧಗಳು ಸಹ ನಡೆಯುತ್ತಿದ್ದವು. ಪೂರ್ವವೇದ ಕಾಲದಲ್ಲಿ ಹಸುಗಳೇ ಒಂದು ಸಂಪತ್ತಾಗಿತ್ತು.
ಇನ್ನು ಕಬ್ಬಿಣ ಮುಂತಾದ ಲೋಹಗಳ ಉಪಯೋಗವನ್ನು ಅರಿತಿದ್ದರು. ಪೂರ್ವವೇದ ಕಾಲದಲ್ಲಿ ಹತ್ತಿ ಮತ್ತು ಉಣ್ಣೆ ನೇಯುವುದು, ಬಡಗಿಗಳು, ಕಮ್ಮಾರರು, ಕುಮ್ಮಾರರು ಸಹ ಇದ್ದರು. ವೃತ್ತಿಗಳಲ್ಲಿ ಕೃಷಿ, ವೈದ್ಯಕೀಯ ಮತ್ತು ಪುರೋಹಿತ ವೃತ್ತಿಗಳು ಮುಖ್ಯವಾಗಿದ್ದವು. ಇನ್ನು ರಾಜಕೀಯ ಜೀವನ, ಪೂರ್ವವೇದ ಕಾಲಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಜೀವನ. ಆರ್ಯರ ಬಣದ ಮುಖ್ಯಸ್ಥರನ್ನು ರಾಜನೆಂದು ಕರೆಯುತ್ತಿದ್ದರು. ನೋಡಿ, ಇಂಪಾರ್ಟೆಂಟ್ ಇದು. ಆರ್ಯದ ಬಣದ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಿದ್ದರಪ್ಪ ಅಂದರೆ ರಾಜನ್ ಎಂದು ಕರೆಯುತ್ತಿದ್ದರು. ರಾಜನ್ ರಾಜನ ಸರ್ವಾಧಿಕಾರಿ ಆಗಿರಲಿಲ್ಲ ರಾಜನ ಸರ್ವಾಧಿಕಾರಿ ಆಗಿರಲಿಲ್ಲ ಮತ್ತು ರಾಜತತ್ವ ವಂಶ ಪಾರಂಪರ್ಯವೂ ಆಗಿರಲಿಲ್ಲ. ಇಲ್ಲಿ ರಾಜ್ಯ ಎಂಬ ರಾಜನೆಂಬ ಎಂಬುವವರು ಸರ್ವಾಧಿಕಾರಿ ಆಗಿರಲಿಲ್ಲ, ಅದರ ಜೊತೆಗೆ ರಾಜತ್ವವು ವಂಶ ಪಾರಂಪರಿಕವಾಗಿಯೂ ಸಹ ಇರಲಿಲ್ಲ. ಆದರೆ ಆರ್ಯ ಬಣದ ಮುಖ್ಯಸ್ಥನಾಗಿರ್ತಾನೆ ರಾಜ. ಸಭಾ ಮತ್ತು ಸಮಿತಿ ವಿಧಾತೆಗಳೆಂಬ ರಾಜಕೀಯ ಸಂಸ್ಥೆಗಳು ಆಡಳಿತದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದವು. ನೋಡ್ರಿ, ಈ ಪೂರ್ವ ವೇದ ಕಾಲದಲ್ಲಿ ರಾಜಕೀಯದಲ್ಲಿ ಸಭಾ, ಸಮಿತಿ ಮತ್ತು ವಿಧಾತಗಳೆಂಬ ರಾಜಕೀಯ ಸಂಸ್ಥೆಗಳು ಆಡಳಿತದಲ್ಲಿ ಪ್ರಮುಖ ಪಾತ್ರ ವಹಿಸಿದವು. ಇನ್ನು ರಾಜನು ಹಿರಿಯರ ಸಲಹೆಗಳನ್ನು ಪಡೆದು ತೀರ್ಮಾನ ಕೊಡುವ ನ್ಯಾಯಾಧೀಶನೂ ಆಗಿದ್ದ. ರಾಜನು ಹಿರಿಯರ ಸಲಹೆಗಳನ್ನು ಪಡೆದು ತೀರ್ಮಾನ ಕೊಡುವ ನ್ಯಾಯಾಧೀಶನೂ ಸಹ ಆಗಿದ್ದ. ಯುದ್ಧದಲ್ಲಿ ಹೋರಾಡುವುದು, ಜನರ ಜೀವ ಸತ್ ಜೀವ ಸ್ವತ್ತು ಮತ್ತು ದನಕರುಗಳ ರಕ್ಷಣೆ, ಜನರ ಕಲ್ಯಾಣ ರಾಜನ ಕರ್ತವ್ಯಗಳಾಗಿದ್ದವು. ಯುದ್ಧದಲ್ಲಿ ಹೋರಾಡುವುದು, ಜನರ ಜೀವ ಮತ್ತು ಸ್ವತ್ತು ಮತ್ತು ದನಕರುಗಳ ರಕ್ಷಣೆ ಹಾಗೂ ಜನರ ಕಲ್ಯಾಣ ಇವು ರಾಜನ ಕರ್ತವ್ಯಗಳಾಗಿರುತ್ತೆ. ಇನ್ನು ಪೂರ್ವವೇದ ಕಾಲಕ್ಕೆ ಸಂಬಂಧಪಟ್ಟ ಧಾರ್ಮಿಕ ಜೀವನ. ಆರ್ಯರು ಇಂದ್ರ, ಸೂರ್ಯ, ಸೋಮ, ವರುಣ, ಮಿತ್ರ, ಯಮ, ಅಶ್ವಿನಿ ಮುಂತಾದ ದೇವತೆಗಳನ್ನು ಆರಾಧಿಸುತ್ತಿದ್ದರು. ನೋಡಿ, ಇಲ್ಲಿ ಆರ್ಯರು ಆರಾಧಿಸುತ್ತಿದ್ದ ದೇವರುಗಳ ಹೆಸರಂತಂದರೆ ಇಂದ್ರ, ಸೂರ್ಯ, ಸೋಮ, ವರುಣ, ಮಿತ್ರ, ಯಮ, ಅಶ್ವಿನಿ ಮುಂತಾದ ದೇವತೆಗಳನ್ನು ಇವರು ಆರಾಧಿಸುತ್ತಿದ್ದರು. ಆರ್ಯರು ದೇವತಾರಾಧನೆಯನ್ನು ಯಜ್ಞದ ಮೂಲಕ ಮಾಡುತ್ತಿದ್ದರು. ಆರ್ಯರು ದೇವತಾರಾಧನೆಯನ್ನು ಯಜ್ಞದ ಮೂಲಕ ಮಾಡುತ್ತಿದ್ದರು. ಇಲ್ಲಿ ಇನ್ನೊಂದು ಹೇಳ್ಬೇಕಪ್ಪ ಅಂತಂದರೆ ಸತ್ಯವು ಒಂದೇ ಆಗಿದೆ, ತಿಳಿದವರು ಅದನ್ನು ಹಲವು ರೀತಿಯಲ್ಲಿ ವರ್ಣಿಸುತ್ತಾರೆ. ಸತ್ಯವು ಒಂದೇ ಆಗಿದೆ, ತಿಳಿದವರು ಅದನ್ನು ಹಲವು ರೀತಿಯಲ್ಲಿ ವರ್ಣಿಸುತ್ತಾರೆ. ವಿಶ್ವದ ಎಲ್ಲ ಮೂಲೆಗಳಿಂದಲೂ ಉತ್ತಮ ವಿಚಾರಗಳು ನಮ್ಮತ್ತ ಬರಲಿ, ಇವು ವೇದಗಳೊಳಗಿನ ಸಂದೇಶಗಳಾಗಿವೆ. ವೇದಗಳೊಳಗಿನ ಸಂದೇಶ ಏನು ಹೇಳುತ್ತಪ್ಪ ಅಂತಂದ್ರೆ ಇಲ್ಲಿ ಸತ್ಯವು ಒಂದೇ ಆಗಿದೆ, ತಿಳಿದವರು ಅದನ್ನು ಹಲವು ರೀತಿಯಲ್ಲಿ ವರ್ಣಿಸುತ್ತಾರೆ. ವಿಶ್ವದ ಎಲ್ಲ ಮೂಲೆಗಳಿಂದಲೂ ಉತ್ತಮ ವಿಚಾರಗಳು ನಮ್ಮತ್ತ ಬರಲಿ, ಇವು ವೇದಗಳೊಳಗಿನ ಸಂದೇಶಗಳಾಗಿದ್ದವು. ಇನ್ನು ಉತ್ತರ ವೇದ ಕಾಲ, ಪ್ರಮುಖವಾಗಿ ಈಗ ಉತ್ತರ ವೇದ ಕಾಲ ಉತ್ತರ ವೇದ ಕಾಲ ಶತಮಾನಗಳು ಉರುಳಿದಂತೆ ಸಪ್ತ ಸಿಂಧು ಪ್ರದೇಶದಲ್ಲಿ ಜನಸಂಖ್ಯೆ ಬೆಳೆಯಿತು. ಜೀವನ ಕ್ರಮದಲ್ಲಿ ಬದಲಾವಣೆಗಳಾದವು. ವೇದಕಾಲದ ಜನರು ಹಂತ ಹಂತವಾಗಿ ಗಂಗಾ ಯಮುನಾ ನದಿ ಬಯಲಿಗೆ ವಲಸೆ ಹೋದರು. ಕೆಲವು ವಿಂಧ್ಯ ಪರ್ವತ ಶ್ರೇಣಿಗಳನ್ನು ದಾಟಿ ದಕ್ಷಿಣಕ್ಕೆ ಹೋದರು. ರಾಜಕೀಯ ಬದಲಾವಣೆಗಳು ನೋಡಿ, ಉತ್ತರ ವೇದ ಕಾಲದಲ್ಲಿ ಶತಮಾನಗಳು ಉರುಳಿದಂತೆ ಸಪ್ತ ಸಿಂಧು ಪ್ರದೇಶದಲ್ಲಿ ಜನಸಂಖ್ಯೆ ಬೆಳೆಯಿತು. ಜೀವನ ಕ್ರಮದಲ್ಲಿ ಬದಲಾವಣೆಗಳಾದವು. ವೇದಕಾಲದ ಜನರು ಹಂತ ಹಂತವಾಗಿ ಗಂಗಾ ಯಮುನಾ ನದಿ ಬಯಲಿಗೆ ವಲಸೆ ಹೋದರು. ಕೆಲವರು ವಿಂಧ್ಯ ಪರ್ವತ ಶ್ರೇಣಿಗಳನ್ನು ದಾಟಿ ದಕ್ಷಿಣಕ್ಕೆ ಹೋದರು. ಇನ್ನು ರಾಜಕೀಯ ಬದಲಾವಣೆಗಳು, ಉತ್ತರ ವೇದ ಕಾಲದಲ್ಲಿ ಆದಂತಹ ರಾಜಕೀಯ ಬದಲಾವಣೆಗಳು. ಉತ್ತರ ವೇದಗಳ ಕಾಲದಲ್ಲಿ ರಾಜನು ಬಲಿಷ್ಠನಾಗಿದ್ದನು. ನೋಡಿ, ಪೂರ್ವವೇದ ಕಾಲದಲ್ಲಿ ರಾಜನು ಸರ್ವಾಧಿಕಾರಿಯಾಗಿರಲಿಲ್ಲ.
ಅಂದರೆ ಆರ್ಯಬಣದ ಒಂದು ಮುಖ್ಯಸ್ಥನಾಗಿರ್ತಾನೆ. ಆದರೆ ಉತ್ತರ ವೇದಗಳ ಕಾಲದಲ್ಲಿ ರಾಜನು ಬಲಿಷ್ಠನಾಗಿದ್ದನು. ವಿಧಾತ ಸಂಪೂರ್ಣವಾಗಿ ಕಣ್ಮರೆಯಾದರೆ, ಅಲ್ಲಿ ಸಭಾ, ಸಮಿತಿ, ವಿಧಾತ ಅಂತ ಪದಗಳಿದ್ದವು. ವಿಧಾತ ಸಂಪೂರ್ಣವಾಗಿ ಕಣ್ಮರೆಯಾದರೆ ಸಭಾ ಮತ್ತು ಸಮಿತಿಗಳು ತಮ್ಮ ಪ್ರಾಮುಖ್ಯತೆಯನ್ನು ಕಳೆದುಕೊಂಡವು. ಇಲ್ಲಿ ಪೂರ್ವವೇದ ಕಾಲದಲ್ಲಿ ಸಭಾ, ಸಮಿತಿ, ವಿಧಾತ ಭಾಳಷ್ಟು ಮುಖ್ಯವಾಗಿದ್ದವು. ನೀವು ಈಗಾಗಲೇ ನೋಡಿದ್ರಿ ನೀವು. ಇಲ್ಲಿಗ ಸಭಾ, ಸಮಿತಿ ಮತ್ತು ವಿಧಾತಗಳೆಂಬ ರಾಜಕೀಯ ಸಂಸ್ಥೆಗಳು ಆಡಳಿತದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದವು. ರಾಜ್ಯದ ರಾಜರನ್ನು ಹಿರಿ ರಾಜ ಹಿರಿಯರ ಸಲಹೆಗಳನ್ನು ಪಡೆದು ತೀರ್ಮಾನಗಳನ್ನು ಕೊಡುವ ನ್ಯಾಯಾಧೀಶನೂ ಆಗಿದ್ದ. ಆದರೆ ಉತ್ತರ ವೇದ ಕಾಲದಲ್ಲಿ ವಿಧಾತ ಸಂಪೂರ್ಣವಾಗಿ ಕಣ್ಮರೆಯಾದರೆ ಸಭಾ ಸಮಿತಿಗಳು ಪ್ರಾಮುಖ್ಯತೆಯನ್ನು ಕಳೆದುಕೊಂಡವು. ರಾಜನು ತನ್ನ ರಾಜ್ಯ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಳಲು ಆರಂಭಿಸಿದನು. ರಾಜನು ತನ್ನ ರಾಜ್ಯ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಳಲು ಆರಂಭಿಸಿದನು. ರಾಜತ್ವವು ವಂಶ ಪಾರಂಪರ್ಯವಾಯಿತು. ಇಲ್ಲಿ ಅಲ್ಲಿ ಇರಲಿಲ್ಲ ಪೂರ್ವದ ಕಾಲದಲ್ಲಿ ವಂಶ ಪಾರಂಪರೆ. ಉತ್ತರ ವೇದ ಕಾಲದಲ್ಲಿ ರಾಜತ್ವವು ವಂಶ ಪಾರಂಪರ್ಯವಾಯಿತು. ರಾಜನು ರಾಜ್ಯ ವಿಸ್ತರಣೆಗಾಗಿ ಅಶ್ವಮೇಧ, ರಾಜಸೂಯ ಮೊದಲಾದ ಯಾಗಗಳನ್ನು ಮಾಡಲು ಆರಂಭಿಸಿದನು. ರಾಜನು ರಾಜ್ಯ ವಿಸ್ತರಣೆಗಾಗಿ ಅಶ್ವಮೇಧ ಹಾಗೂ ರಾಜಸೂಯ ಮೊದಲಾದ ಯಾಗಗಳನ್ನು ಮಾಡಲು ಆರಂಭಿಸ್ತಾನ. ಇನ್ನು ಉತ್ತರ ಕಾಲದಲ್ಲಿ ಉತ್ತರ ವೇದ ಕಾಲದಲ್ಲಿ ಆದಂತಹ ಸಾಮಾಜಿಕ ಬದಲಾವಣೆಗಳು, ಉತ್ತರ ವೇದ ಕಾಲದಂತಹ ಸಾಮಾಜಿಕ ಬದಲಾವಣೆಗಳು. ಉತ್ತರ ವೇದ ಕಾಲದಲ್ಲಿ ಗೋತ್ರ ಪದ್ಧತಿ ಆರಂಭವಾಯಿತು. ಉತ್ತರ ವೇದ ಕಾಲದಲ್ಲಿ ಗೋತ್ರ ಪದ್ಧತಿ ಆರಂಭವಾಯಿತು. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಎಂಬ ನಾಲ್ಕು ಆಶ್ರಮಗಳು ಚತುರಾಶ್ರಮ ವ್ಯವಸ್ಥೆ ಆರಂಭ ಆಯಿತು. ಪ್ರಶ್ನೆ ಕೇಳ್ತಾನೆ ಇಲ್ಲಿ, ಯಾವ ವೇದ ಕಾಲದಲ್ಲಿ ನಾಲ್ಕು ವರ್ಣಾಶ್ರಮ ಅಥವಾ ಚತುರಾಶ್ರಮ ವ್ಯವಸ್ಥೆ ಆರಂಭವಾಯಿತಪ್ಪ ಅಂತಂದರೆ ಇದು ಉತ್ತರ ವೇದ ಕಾಲದಲ್ಲಿ. ಬ್ರಹ್ಮಚರ್ಯ, ವಾನಪ್ರಸ್ಥ ಮತ್ತು ಬ್ರಹ್ಮಚ ಗೃ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ ಎಂಬ ನಾಲ್ಕು ಆಶ್ರಮಗಳ ಚತುರಾಶ್ರಮ ವ್ಯವಸ್ಥೆ ಆರಂಭವಾಯಿತು. ಅಂದರೆ ಗೋತ್ರ ಪದ್ಧತಿ ಆರಂಭವಾಯಿತು ಇಲ್ಲಿ. ಸ್ತ್ರೀಯರ ಸ್ಥಾನಮಾನದಲ್ಲಿ ಭಾರಿ ಕುಸಿತ ಉಂಟಾಯಿತು. ಪೂರ್ವದ ಕಾಲದಲ್ಲಿ ಸ್ತ್ರೀಯರಿಗೆ ಪ್ರಮುಖವಾದ ಸ್ಥಾನಮಾನವಿತ್ತು. ಆದರೆ ಉತ್ತರ ವೇದ ಕಾಲದಲ್ಲಿ ಸ್ತ್ರೀಯರ ಸ್ಥಾನಮಾನ ಭಾರಿ ಕುಸಿತ ಉಂಟಾಯಿತು. ಸ್ತ್ರೀಯರು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಸ್ತ್ರೀಯರು ಶಿಕ್ಷಣದಿಂದ ವಂಚಿತರಾಗ್ತಾರೆ. ರಾಜಕೀಯ ಸಂಸ್ಥೆಗಳಿಂದ ದೂರವಾದರು ಸ್ತ್ರೀಯರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ವರ್ಣ ವ್ಯವಸ್ಥೆ ಸಮಾಜದಲ್ಲಿ ತಲೆ ಎತ್ತಿತ್ತು. ನೋಡಿ, ಉತ್ತರ ವೇದ ಕಾಲದಲ್ಲಿ ಗೋತ್ರ ಪದ್ಧತಿ ಆರಂಭವಾಯಿತು, ಚತುರಾಶ್ರಮ ವ್ಯವಸ್ಥೆ ಆರಂಭವಾಯಿತು, ವರ್ಣ ವ್ಯವಸ್ಥೆ ಆರಂಭವಾಯಿತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ವರ್ಣ ವ್ಯವಸ್ಥೆ ಸಮಾಜದಲ್ಲಿ ತಲೆ ಎತ್ತಿತ್ತು. ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹಗಳು ಆರಂಭವಾದವು. ಪೂರ್ವವೇದ ಕಾಲದಲ್ಲಿ ವಿಧವಾ ಪುನರ್ವಿವಾಹ ಅಷ್ಟೇ ಪ್ರಾರಂಭವಿತ್ತು. ಆದರೆ ಉತ್ತರ ವೇದ ಕಾಲದಲ್ಲಿ ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹಗಳು ಆರಂಭವಾದವು. ಇನ್ನು ರಾಜಶಾಹಿಯೇ ಮೊದಲಾದ ಉನ್ನತ ವರ್ಗದಲ್ಲಿ ಬಹುಪತಿತ್ವ ರೂಢಿಯಲ್ಲಿತ್ತು. ರಾಜಶಾಹಿಯೇ ಮೊದಲಾದ ಉನ್ನತ ವರ್ಗದಲ್ಲಿ ಬಹುಪತಿತ್ವ ರೂಢಿಯಲ್ಲಿತ್ತು. ಇಲ್ಲಿ ಚಿತ್ರದಲ್ಲಿ ಗಮನಿಸ್ಬೋದು ನೀವು, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ನೋಡಿ ತಿಳ್ಕೊಬೋದು ನೀವು.
ಇನ್ನು ಧಾರ್ಮಿಕ ಜೀವನ, ಉತ್ತರ ವೇದ ಕಾಲ ಧಾರ್ಮಿಕ ಆಚರಣೆಗಳು ಸಂಕೀರ್ಣವೂ ಕಠಿಣವೂ ಆಗಿ ಬದಲಾದವು. ಸ ಕೆಲವು ಸಂಕೀರ್ಣವು, ಕೆಲವೊಂದು ಕಠಿಣವು, ಅಂದರೆ ಕೆಲವೊಂದು ಸರಳಗಳಾಗಿದ್ದವು, ಕೆಲವೊಂದು ಕಠಿಣವೂ ಆಗಿದ್ದವು. ಇನ್ನು ಮಹಾಕಾವ್ಯಗಳು, ಭಾರತೀಯರಲ್ಲಿ ಅತ್ಯಂತ ಜನಪ್ರಿಯವಾದ ಎರಡು ಮಹಾಕಾವ್ಯಗಳೆಂದರೆ, ಭಾರತೀಯರಲ್ಲಿ ಅತ್ಯಂತ ಜನಪ್ರಿಯವಾದ ಎರಡು ಮಹಾಕಾವ್ಯಗಳೆಂದರೆ ವಾಲ್ಮೀಕಿಯ ರಾಮಾಯಣ ಮತ್ತು ವ್ಯಾಸರು ಬರೆದ ಮಹಾಭಾರತ ಮಹಾಕಾವ್ಯಗಳು ಸಾವಿರಾರು ವರ್ಷಗಳ ಕಾಲ ಭಾರತೀಯ ಜನಜೀವನ, ಸಾಹಿತ್ಯ ಮತ್ತು ಕಲೆಗಳನ್ನು ರೂಪಿಸಿವೆ. ಇನ್ನು ಪ್ರಶ್ನೆಗೆ ಬರೋದಾದರೆ ಅಭ್ಯಾಸ ಪ್ರಶ್ನೆಗಳು. ವೇದ ಎಂದರೆ, ಈಗಾಗಲೇ ಹೇಳಿದೆ ನಿಮಗೆ, ವೇದ ಎಂದರೆ ಜ್ಞಾನ. ವೇದ ಎಂದರೇನು? ಜ್ಞಾನ. ಇಲ್ಲಿದೆ ನೋಡಿ, ವೇದ ಎಂದರೆ ಜ್ಞಾನ. ವೇದಗಳು ಯಾವ ಭಾಷೆಯಲ್ಲಿವೆ? ವೇದಗಳು ಯಾವ ಭಾಷೆಯಲ್ಲಿವೆ ಅಂತ ಕೇಳಿದ್ದಾನೆ. ಈಗಾಗಲೇ ನಿಮ್ಗೆ ಹೇಳಿದೆ ನಿಮಗೆ, ವೇದಗಳು ಸಂಸ್ಕೃತ ಭಾಷೆಯಲ್ಲಿ ವೇದಗಳಿವೆ. ವೇದಗಳು ಸಂಸ್ಕೃತ ಭಾಷೆಯಲ್ಲಿ ವೇದಗಳಿವೆ. ಆರ್ಯರ ಬಣದ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಿದ್ದರು? ರಾಜನ್ ಎಂದು ಕರೆಯುತ್ತಿದ್ದರು. ಏನಂತ ಕರೀತಿದ್ದರು? ರಾಜನ್ ಎಂದು ಕರೀತಿದ್ದರು. ಆರ್ಯರ ಬಣದ ಮುಖ್ಯಸ್ಥರನ್ನು ರಾಜ. ವೇದ ಎಂದರೆ ಜ್ಞಾನ. ವೇದ ಎಂದರೆ ಜ್ಞಾನ. ಆರ್ಯರ ಬಣ ಮುಖ್ಯ ವೇದಗಳು ಯಾವ ಭಾಷೆಯಲ್ಲಿವೆ? ಸಂಸ್ಕೃತ ಭಾಷೆಯಲ್ಲಿವೆ. ಸಂಸ್ಕೃತ ಭಾಷೆಯಲ್ಲಿವೆ. ಧನ್ಯವಾದ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ತರಗತಿಗಳನ್ನ ಮುಂದುವರಿಸ್ತೇನೆ. ನಾನು ಸಹ ಅಭ್ಯಾಸ ಮಾಡ್ತಿದ್ದೇನೆ, ನೀವು ಸಹ ಚೆನ್ನಾಗಿ ಅಭ್ಯಾಸ ಮಾಡಿ. Thank you.